ಲೇ ಮಗ, ಮಾವಿನ ನಿನ್ನ ಸೀಸನ್ ಮುಗ್ಯಾಕ ಬಂತ, ಈಗ ಹರಾಕ್ ಹೊಂಟೇನೋ.
ಎಲ್ಲೇ? ಅಲ್ಲಲ್ಲೇ ಬರಬ್ಬರಿ ಟೈಮಿಗೆ ಬಂದೇವ್ ನಾವು, ಈಗ ಹಣ್ಣಾಗಿರ್ತಾವ.
ಹಾ ಬಾ ಹೋಗುನ್.
ನಾ ಗಿಡ ಹತ್ತಿ ಹರಿತೇನಿ, ನೀ ಪಟ್ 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 ಆರಿಸ್ಕೋಬೇಕು ನೋಡ.
ಹಾ ಆತ್ ತಗೋ.
ನೋಡಪ್ಪ, ಮತ್ತೆ ಹೊಲ್ದಾರ ಅದಾರೇನು ಮತ್ತೆ?
ಇಲ್ಲಿ ತಗೋ, ಸುಮ್ ಮೆಲ್ಕ ನಡಿ.
ಬಾ ಬಾ, ಈ ಕಡೆ ಬಾಲೇ, ಅಲ್ಲಿಲ್ಲ. ಏ ಲಘು ಲಘು ಹೋಗುನು, ಏನು ಹೊಲ್ದಾಗ ಬರು ಮಟ್ಟ ಇಲ್ಲೇ ಮಕ್ಕಳುನೇ.
ಪಟ್ ಪಟ್ ಲೆಕ್ಕ ಮಾಡೆ.
ಹಾ ನಡಿ. 1 2 3 4 5 6 7 8 9 10 11 12.
12.
ಹಾಂ
1 2 3 4 5 6 7 8. 8 ಅಷ್ಟದಾವ.
ಹಾಂ, ಬರಬ್ಬರಿ ಐತಿ, ಬರಬ್ಬರಿ ಐತಿ.
ನನಗೆ ಎರಡು ಕೊಡ, ಕರೆಕ್ಟ್ ಆಕೈತದ.
ಏ ಹೋಗಲೇ, ಇತ್ತು ಇದು ಅದು ಕೊಡ.
ಇಲ್ಲಿಲ್ಲ.
ಹಾಂ ಬರಬ್ಬರಿ ಐತು ಅಪ್ಪ.
ಇಲ್ಲಿಲ್ಲ, ಏ ಕೊಡ್ಲೆ.
ಏ ಹೋಗಲೇ, ತೋತಲ್ಲ.
ಈ ದೊಡ್ಡದೈತಿ ಐ. ಏ ಅಪ್ಪ.
ನನಗ ಚೂಡ್ತಿ,
ಹಾ.
ನಮ್ಮ ಅಪ್ಪ ಕರ್ಕೊಂಡ್ ಬರ್ತೇನೆ ನಿನಗ.
ಕರ್ಕೊಂಬ, ಏನ್ ಮಾಡ್ತಾರ ನನಗೆ?
ಅಪ್ಪ,
ಏನಾತ?
ಆ ಬಸ್ಸ ಚೂಟಿದ ನನ್ನ ಕೈಗೆ.
ಚೂಟಿದ? ಎದಕ್ ಚೂಟಿದ?
ಮಾವಿನಕಾಯಿ ಹರಿಯಾಕ ಹೋಗಿದ್ವಿ, ನನಗ್ ಜಾಸ್ತಿ ಬೇಕಂತೇಳಿ ಚುಂಟಿದ ನನಗ.
ಅಷ್ಟಕ್ಕ ಚೂಟಿ ಬಿಡುದ? ತೋರ್ಸ್ ಎಲ್ಲಿ ಚೂಟಿದ?
ನೋಡಿಲ್ಲ
ಹೆಂಗ ಚೂಟಿ ಅಲ್ಲಿ ಬಿಟ್ರ ಪಾವು ಕೆಜಿ ಚಿಕನ ತಕ್ಕೋತಿದ್ ನಾವು ನಿನ್ನ ಮೈಯಾಗಿಂತ್ರ. ಅವ್ನ್ ಕೂಡ ಅಡ್ಡಾಡಬೇಡ ಅಂತ ಹೇಳೇನಿಲ್ಲ ನಿನಗೆ. ಎಷ್ಟು ಸಲ ಹೇಳ್ಬೇಕಲ್ಲ ಅಡ್ಡಾಡಬೇಡ ಅಂತ ಹೇಳಿ. ಅವ ಉಡಾಳ ಹಾ ಪಡಿಸಿ ಮಗ ಅದಾನ, ಅವ್ನ್ ಕೂಡ ಅಡ್ಡಾಡಬೇಡ ಅಂತೇಳಿ ಎಣ್ಣೆ ಹಚ್ಚಿ ಹೋಕೊಂಡೇನಲ್ಲಿ. ಮತ್ತ ಅವ್ನ್ ಕೂಡ ಅಡ್ಡಾಡಕ್ ಹೊಕ್ಕಿ ಹಿಂಗೆಲ್ಲ ಮಾಡ್ಕೊಂಡ್ ಬರ್ತೀನಿ ನೋಡಲ್ಲಿ ಹೆಂಗ್ ಚೂಟ್ಯಾನ. ನಂಜಿ ಗಿಂಜಿ ಆತಂದ್ರೆ ಏನ್ ಮಾಡುದ?
ಅಪ್ಪ, ನೀನು ಹೊಡ್ಯಾಕತ್ತಿಯಲ್ಲಪ್ಪ ಮತ್ ನನಗ.
ಹಾ, ನಂಜಿ ಗಿಂಜಿ ಆತಂದ್ರೆ ಏನ್ ಮಾಡುದು? ಅವ್ನ್ ಕೂಡ ಅಡ್ಡಾಡ್ಬೇಡ ಅಂತೇಳಿ ಎಷ್ಟು ಸಲ ಹೇಳಲ್ಲಿ, ನನ್ನ ಮಾತ ಕೇಳುದಿಲ್ಲ ಅಂತೀಯಲ್ಲಿ. ಹಾ, ಏ ಬಾರ ಇಲ್ಲಿ, ಬಾ ಇಲ್ಲಿ, ಬರಾತಿಯ ನೀವತ್ತ?
ಬಂದ ತಡ್ರಿ.
ಬಾ ಲಗುನ.
ಏನಾತು ಹಂಗ್ಯಾಕ ಅವಾಜ್ ಮಾಡಕ್ ಕುಂತೀರಿ?
ನಾವ್ ಇವಂಗ್ ಹೇಳೇನಿಲ್ಲೋ, ಎಷ್ಟು ಸಲ ಹೇಳೇನ್ ನಾ ಇವಂಗ, ಆ ಬಸ್ಯಾನ್ ಕೂಡ ಅಡ್ಡಾಡಕ್ ಹೋಗ್ಬೇಡಪ್ಪ, ಉಡಾಳ ಅದಾನ ಅಂತೇಳಿ. ಅವ್ನ್ ಕೂಡ ಅಡ್ಡಾಡಕ್ ಹೋಗ್ಯಾನ, ಅವ್ನ್ ಚೂಟಿ ಕಳ್ಸ್ಯಾನ ನೋಡಲ್ಲಿ.
ಎಲ್ಲಿ ತೋರ್ಸಿ ಏನಾತು?
ಯಾ ಪರಿ ಚೂಟಿ ನೋಡ, ಇರ ಒಬ್ಬ ಅದಾನ, ಹೆಚ್ಚು ಕಮ್ಮಿ ಏನಾರ ಆತಂದ್ರ ಏನ್ ಮಾಡುದ? ನಿತ್ ತಾಯಿ ಅದಕ್ಕದಿ, ನೀ ಬುದ್ಧಿ ಹೇಳ ಸ್ವಲ್ಪ.
ನೀವ್ ಯಾಕ ಹಂಗ ಅವಾಜ್ ಮಾಡಕ್ ಕುಂತೀರಿ? ಸಣ್ಣ ಸಣ್ಣ ಹುಡ್ರು ಏನೋ ಮಾಡ್ಕೊಂತಾರ ಬಿಡ್ರಿ.
ಸಣ್ಣ ಸಣ್ಣ ಹುಡುಗರು ಅಂತ ಬಿಟ್ರೆ ಆಮೇಲೆ ಹೆಚ್ಚು ಕಮ್ಮಿ ಆತಂದ್ರ ಸತ್ ಗಿತ್ತ ಅಂದ್ರೆ ಏನ್ ಮಾಡ್ತಿ ಹೇಳ? ಹಾ
ದಿನಾ ಒಂದ್ ಏನಾರ ಮಾಡ್ಕೊಂಡ್ ಬರ್ತೀಯಲ್ಲೋ, ನಿಮ್ಮಪ್ಪ ಒಂದ್ ಅವಾಜ್ ಮಾಡ್ತಾನ, ಬರೀ ದಿನ ಹಿಂಗೆ ಆಯ್ತು ನಿಂದು.
ಕೋಡ, ಇನ್ನೊಂದ್ ಎರಡು ಕೋಡ, ಬುದ್ಧಿ ಹೇಳ ಅವಂಗ.
ನಿನಗೆ ಎಷ್ಟು ಸಲ ಹೇಳಬೇಕಲೇ, ಎಷ್ಟು ಸಲ ಹೇಳ್ಬೇಕು ನಿನಗ?
ಅಪ್ಪ ಹೊಡಿಬೇಡ ಅಪ್ಪ.
ಈಗ ನೀ ಸುಮ್ ಕುಂದಿರಿ, ಹೋಗ್ರಿ ಅವ್ರ ಅಪ್ಪನ ಕಡೆ ಹೋಗಿ ಮಾತಾಡ್ ಬರ್ರಿ. ಯಾಪರಿ ಚುಕ್ಟಾಗ ನೋಡ್ರಿ.
ಅಷ್ಟ ಮಾಡ್ತೇನೆ ತಡಿಯದ. ಆ ಬಸ್ಯಾರ ಅಪ್ಪಾಗ ಜಾಡ್ಸ್ ಬರ್ತೇನೆ. ಅಪ್ಪಾಗ ಜಾಡ್ಸಿದ್ರ ಮಗ ಬುದ್ಧಿ ಹೇಳ್ತಾನವ. ನಿನಗಂತೂ ಬುದ್ಧಿ ಇಲ್ಲಪ್ಪ. ಶಾಲಿ ಯಾವಾಗಿದ್ರ ಸುಟ್ಟಿ ಕೊಟ್ಟ ನೋಡ, ಹಿಂಗ ಚಾಲು ಮಾಡಿಬಿಟ್ಟಿರಿ ನೀವು. ಅಲ್ಲಿ ಇಲ್ಲಿ ಫಾಲ್ತು ಅಡ್ಡಾಡಕತ್ತಿ ಬಿಟ್ಟಿರಿ. ನಿನಗೆ ಅಡ್ಡಾಡಬೇಡ ಅಂದ್ರು ನೀ ಏನು ಕೇಳುದಿಲ್ಲ. ಸ್ವಲ್ಪ ತಂದೆ ತಾಯಿ ಮಾತು ಕೇಳಬೇಕಲೇ. ತಂದೆ ತಾಯಿ ಎದಕ್ಕೆ ಹೇಳ್ತಾರೆ? ನಿಮ್ ಚಲೋದಕ್ಕ ಹೇಳ್ತಾರೆ. ಸ್ವಲ್ಪ ಮಾತು ಕೇಳಬೇಕ.
ಈಗ ಬಿಡ್ರಿ, ಹೋಗಿ ಹೇಳ್ ಹೋಗ್ರಿ ಅವ್ರ ಅಪ್ಪಗ. ಬಾರೆ ಬಾಡ್ಯ, ಅರ್ಶನ ಹಚ್ತಾನ್ ಬಾ. ದಿನಾ ಒಂದ್ ಈ ತರ ಏನಾರ ಒಂದ್ ಮಾಡ್ಕೊಂತ ಬಾರ.
ನೀ ಎದಕ್ ಒಳಗ್ ಕರ್ಕೊಂಡು ಹೊಂಟಿ? ಅವ್ರ ಅಪ್ಪಾಗ ಏನ್ ತೋರ್ಸ ಬರ್ಬೇಕಲ್ಲಿ? ಎಲ್ಲಿ ಚೂಟ್ಯಾನ, ಹೆಂಗ್ ಚೂಟ್ಯಾನ ಅಂತ ಹೇಳಿ ತೋರ್ಸುದ್ ಬೇಡ. ನಡೀಲೇ ನಡಿ.
ಬಾಪ ಹೋಗೋಣ.
ಈಗ ಇವನ್ನ ದಾರಿ ಉದ್ದಕ್ಕೂ ಹೊಡ್ಕೊಂತ ಕರ್ಕೊಂಡ್ ಹೋಗ್ತೀರಾ? ಸೀದಾ ಕರ್ಕೊಂಡ್ ಹೋಗಿ ಸೀದಾ ಕರ್ಕೊಂಡ್ ಬರ್ರಿ.
ಚಂದ್ರು, ನಿನ್ ಮಗ ಕರ ಸ್ವಲ್ಪ ಹೊರಗೆ ಕರ ಸ್ವಲ್ಪ ಮಾತಾಡೋದೈತೆ ಅವಂಗ.
ಎದಕ್ಕೂ? ಎದರ ಸಲುವಾಗಿ?
ಕರಸರ ಕರಸ್ ನೀ.
ಹೇಳು ನನಗೆ.
ನಾ ಕರಸ್ ಅನ್ನತೇನೆ ಇಲ್ಲಿ ನಿನಗೆ.
ಎದರ ಸಲುವಾಗಿ ಹೇಳು ನನಗೆ.
ಕರಸೋ ಸ್ವಲ್ಪ ಮಾತಾಡೋದೈತೆ ಅವಂಗ.
ನಾ ಅದೇನಿಲ್ಲ, ನನ್ನ ಮುಂದೆ ಹೇಳು.
ಏ ಕರಸ್ಲೇಪ, ಹೇಳಕತ್ತೇನಿಲ್ಲ ಕರಿ ಅಂತೇಳಿ.
ಬಾಲೇಲೆ.
ಏನಾತಪ್ಪ?
ಏ, ಎದಕ್ ಹೊಡ್ಯಾಕತ್ತಿಲ್ಲ ಬಾಡೇನಿಕೆ?
ನಿನ್ನ ಮಗ ಏನ್ ಮಾಡ್ಯಾನ ಕೇಳ. ನನ್ನ ಮಗಗ ಚೂಟಿ ಓಡ್ ಬಂದಾನಂತಿವ.
ಚೂಟ್ ಓಡ್ ಬಂದಿಲ್ಲ.
ಚೂಟಿಲ್ಲಪ್ಪ, ನಾ ಸುಳ್ಳು ಹೇಳತ್ತಾನವ.
ಏನ್ ಚೂಟಿ ಇಲ್ಲೇ ನೋಡಿಲ್ಲ, ಕೈಗೆ ರಕ್ತ ಬರಾಕತ್ತೈತಿ. ಏನ್ ಚೂಟದ?
ನಿನಗೂ ಏನಾರ ಮಾಡ್ಯಾನಿಲ್ಲವ?
ಇಲ್ಲಿ ಮಾಡ್ಯಾನ, ಇಲ್ಲೂ ಚೂಟ್ಯಾನ ಅವನು.
ನೀವು ಚೂಟನತ್ತಲ್ಲಿ.
ಎಲ್ಲಿ ಚೂಟಿ ಅಂತ ತೋರ್ಸ.
ಇಲ್ಲಿ ಮುಕ್ಳಿ ಕೆಳಗೆ.
ತೆಗಿ ಚಡ್ಡಿ ತೆಗಿ ನೋಡು.
ಚಡ್ಡಿ ತೆಗಿಬೇಕು?
ಹಾ ತೆಗಿಬೇಕೀಗ. ಅವ ಸುಳ್ಳು ಹೇಳಾಕತ್ತಾನವ. ಚೂಟಿ ಇಲ್ಲ ಅಂದ್ರು ಚೂಟ್ಯಾನ ಅನ್ನಕತ್ತಾನವ.
ಎಲ್ಲಾರ ಮುಂದೆ ತೆಗಿಬೇಕು ಚಡ್ಡಿ ಈಗ.
ತೆಗಿ, ಯಾರು ಅದಾರಿಲ್ಲ, ತೆಗೆದು ತೋರ್ಸಪ್ಪ ನೋಡು.
ಯಾರದಾರ ಅಂದ್ರೆ ನೀ ಅದಿ, ಇವ್ ಅದ, ನಾ ಅದೇನಿ.
ಅಲ್ಲ, ಇಬ್ರು ಕೂಡಿ ಆಟ ಆಡ್ತಾರ, ಹಿಂಗ ಚೂಟಿ ಓಡ್ಬಾರ್ದ? ಜಗಳ ಎದಕ್ ಆಡ್ತೀರಿ ನೀವು? ಎದಕ್ ಬರ್ತೀರಿ ಜಗಳ ಆಡಿದ್ರ?
ಎದಕ್ ಜಗಳ ಆಡಿರ್ಲೆ?
ಅವಂಗ ಕೇಳಪ್ಪ, ಏನ್ ಮಾಡ್ಯಾನವ?
ಏನ್ ಮಾಡಿಲ್ಲ ನೀನು?
ಏನ್ ಮಾಡಿಲ್ಲ? ಏನ್ ಮಾಡಿ ಅವಂಗ?
ಅಪ್ಪ ನಾ ಏನ್ ಮಾಡಿಲ್ಲಪ್ಪ, ಅವ ಚೂಟಿದಪ್ಪ.
ನೋಡಲ್ಲಿ, ಏನ್ ಮಾಡಿಲ್ಲ ಅಂದ್ರು ಚೂಟ್ಯಾನಂತ ಏನು ಮುಕ್ಕಳ್ಯಾಕ ಕಡಾಕತ್ತಿದ್ವ ನಿನಗ?
ಏ, ಹಂಗ್ ಚೂಟಂಗಿಲ್ಲ, ಸಂಬಾತದ ನನ್ ಹುಡ್ಗ.
ಏನ್ ಸಂಭಾಯ್ತದಾನ ನೋಡಿದ್ರನ ಉಡಾ ಮಬ್ಬಡಿಸಿ ಮಗ ಕಾಣ್ತಾನಿವ.
ನಿನ್ ಮಗ ಉಡಾಳ ಅಡ್ಸಿ ಮಗ ಅದಾನ.
ನೋಡಪ್ಪ, ಹಿಂಗಾದ್ರ ಆಗುದಿಲ್ಲ. ಕೇಳಿಲ್ಲ, ರಕ್ತ ನೋಡಿಲ್ಲ ಎಷ್ಟು ಹೊಂಟೈತಿ.
ಹ್ಮ್.
ಅವಂಗ ನಂಜಿಗಿಂಜ ಆದ್ರ ಮತ್ತೆ ಹೆಚ್ಚು ಕಮ್ಮಿ ಆದ್ರ ನಮಗ ಇದದ.
ಹ್ಮ್.
1000 ರೂಪಾಯಿ ಕೊಡ, ದವಾಖಾನಿಗೆ ತೋರ್ಸ್ಕೊಂಬರ್ತೇನೆ ನಾವು.
1000 ರೂಪಾಯಿ?
ಹಾ, ರೊಕ್ಕ ಕೊಡಿಬೇಕೀಗ.
ನಿನಗೇನಾಗೈತ್ಲಿ?
ಇಲ್ಲಿ ನೋವಾಗಿದ್ ನನಗ.
ಇವಂಗ 2000 ರೂಪಾಯಿ ಕೊಡ್ನಿ, ದವಾಖಾನಿಗ್ ತೋರ್ಸ್ಕೊಂಡ್ ಬರ್ತೇನೆ ನಾನು.
ಏನೂ ಆಗಿಲ್ಲ. ಹಾ, ಏನೂ ಆಗಿಲ್ಲ ಅವಂಗ. ಅವ ಸುಳ್ಳ ಹೇಳಾಕತ್ತಾನ, ಡೋಕಾರಿ ಮಾಡಾಕತ್ತಾನವ.
ಇವಂಗು ಏನೂ ಆಗಿಲ್ಲ, ಡೊಕಾರಿ ಮಾಡಾಕತ್ತ ನಾವು.
ಕಾಣಾಕತ್ತೈತಲ್ಲೋ, ಕಣ್ಣಲ್ಲಿ ಇಟ್ಟಿನಿ.
ಇವಂಗು ಕಾಣಕತ್ತೈತಲ್ಲ, ಕಾಣತೈತಲ್ಲ.
ನೀ ಚೂಟಿ ಅಲ್ಲೇ ಅವಂಗಲ್ಲಿ.
ಇಲ್ಲಪ್ಪ, ಅವ ಫಸ್ಟ್ ಚುಟ್ಯಾನ, ಆಮೇಲೆ ನಾ ಚುಟ್ಟೇನಪ್ಪ.
ನೋಡ್ ಮತ್ತೆ ಎಲ್ಲಾರ್ದು ತಪ್ಪೈತಿ.
ಈಗ ಫಸ್ಟ್ ಚೂಡ್ದವಂದ ತಪ್ಪಿರ್ತೈತಿ, ರೊಕ್ಕ ಕೊಡಿ.
ಹಾ,
ರೊಕ್ಕ ಕೊಡ್ಬೇಕೀಗ, ರೊಕ್ಕ ಕೊಡ್ಬೇಕೀಗ, 1000 ರೂಪಾಯಿ ಕೊಡ್ಬೇಕು ದವಾಖಾನಿಗೆ ತೋರ್ಸಾಕ.
2000 ರೂಪಾಯಿ ಕೊಡ್ ನೀನ್.
ನಾ ಯಾಕೆ ಕೊಡ್ಲಿ? ನಿನ್ನ ಮಗನ್ ತಪ್ಪೈತಿ, ಮೊದಲ ಅವನ್ ಚೂಟ್ಯಾನ.
ನಾ ಯಾಕೆ ಕೊಡ್ಲಿ? ನಿನ್ನ ಮಗನ್ ತಪ್ಪೈತಿ.
ನೀ ಸೈಡ್ ಬಾ ಇಲ್ಲಿ, ನಿಂಗೆ ಮಾತಾಡ್ತೇನೆ ಬಾ.
ಏನ್ ಸೈಡ್ ಬಾ ಬಿಡು, ಕಾಲರ್ ಬಿಡ್ನಿ.
ನೀ ಕೇಳಿಲ್ಲ, ನಾ ಸಮಾಧಾನಲೆ ಹೇಳಾಕತ್ತೇನೆ ನಿನಗೆ.
ಹ,
1000 ರೂಪಾಯಿ ಕೊಟ್ರೆ ಮುಗಿದು ಬೀಳ್ತೈತಿ, ಇಲ್ಲಾಂದ್ರೆ ದೊಡ್ಡದಾಕೈತಿ ನೋಡಿದ್ ಹೇಳಾಕತ್ತೇನೆ ನಾ.
ನಾನು ಸಮಾಧಾನ್ಲಿ ಹೇಳತ್ತೀನಿ ನಿನಗ, 2000 ರೂಪಾಯಿ ಕೊಟ್ಟು ಬಿಡ. ಅವಂಗು ನಂಜ್ ಗಿಂಜ್ ಏರ್ತಂದ್ರ ಬಾ ಕೆಟ್ಟ ಆಕೇತ್ ನೋಡ.
ನಾ ಯಾಕೆ ಕೊಳ್ಳಿ 2000 ರೂಪಾಯಿ? ನಿನ್ನ ಮಗ ಚೂಟ್ಯಾರಂತ.
ನಾ ಯಾಕೆ ಕೊಡ್ಲಿ 1000 ರೂಪಾಯಿ?
ಅಲ್ಲೋ ನಂಜಿಗಿಂಜ್ ಏರ್ತಂದ್ರೆ ಏನು ಮಾಡ್ತಿ ಹೇಳ? ನಂಜಿಗಿಂಜ್ ಏರಿ ಆಮೇಲೆ ಲಕ್ಷಾಂತರ ರೂಪಾಯಿ ಹಾಕುದಾಕೈತಿ.
ನನ್ನ ಮಗಗ ಜಲ್ದಿ ನಂಜ್ ಏರ್ತೈತಿ.
ಹೌದಾ?
ಹ್ಮ್,
ನನ್ನ ಮಗ ಸೂಕ್ಷ್ಮದಾನು, ಹೇಳಿದ್ ಕೇಳ. ಆಮೇಲೆ ದೊಡ್ಡದು ಮಾಡ್ಕೊಂಡು ಯಾಕಾರ 1000 ರೂಪಾಯಿ ಕೊಳ್ಳಿಲ್ಲಪ್ಪ ಹೋಗ್ಬಿಡ್ತಿತ್ತು ನೋಡಿ ಎಲ್ಲ ಅಂತ ಹೇಳಿ. ಆಮೇಲೆ ನೋಡಿ ಮತ್ತೆ ಅನುಭವಿಸ್ತೀನಿ ನೋಡಿ ಹೇಳಾಕತ್ತೇನ.
ಅವು ಚುಟ್ಯಾನನ್ನತಾನ, ಇವು ಚುಟ್ಯಾನನ್ನತಾನ, ಬರಬ್ಬರಿ ಆತೀಗ.
ಬರಬ್ಬರಿ ಆಗಿಲ್ಲದ ಅವಂಗ ರಕ್ತ ಹೊಂಟೈತಿ, ಒಂದು ಬಾಟ್ಲಿ ರಕ್ತ ಇರಿಸ್ಬೇಕು ಅವಂಗ.
ಹ,
ನಾ ಏನ್ ಹೇಳಾಕತ್ತೇನೆ, ನೀ ಏನಾರ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ದೊಡ್ಡದಾಕೈತ್, ಮತ್ತೆ ಪಂಚಾಯತಿ ಕುಡ್ಸವನ.
ಕುಡಿಸ್ಕೋ, ನನಗೇನಾಗುದೈತಿ?
ಹೌದಾ?
ಹ್ಮ್ ಹ್ಮ್, ಪಂಚಾಯತಿ ಕಟ್ಟಾಗ ಸಿಗುನ್ ಹೋಗ್.
ಪಂಚಾಯತಿ ಕಟ್ಟ್ಯಾಗ ಸಿಗು ನೀ, ಪಂಚಾಯತಿ ಕಟ್ಟ್ಯಾಗ ಸಿಗುನಿ. ನಿನ್ನ ಮಗ ಕರ್ಕೊಂಬ ಐತಲ್ಲೇ ಬಾಲೆ.
ಹ್ಮ್, ನೋಡು ಹೋಗು.
ಅವ ರೊಕ್ಕ ಕೊಡುದಿಲ್ಲ ಅಂತ ಪಂಚಾಯತಿ ಸೇರ್ಸುನಂತ ಬಾ.
ಅಪ್ಪ ನಡಿ.
ಬಾನಿ.
ಸಣ್ಣ ಸಣ್ಣ ಮಕ್ಕಳ ಜಿಗದಾಡಕತ್ತಾರ ಈಗ.
ಗೌಡ್ರ, ಊರ ಹಾಳು ಮಾಡಕ್ ನಾಲ್ಕು ಮಂದಿ ಇರ್ತಾರಂತಲ್ಲ, ಇವ್ರ ನೋಡ್ರಿ ಅದ.
ಅದ ನೋಡ, ಅಲ್ಲ ಅಟ್ಟ ಅಟ್ಟ ಸಣ್ಣ ಹುಡುಗರು ನ್ಯಾಯ ಮಾಡಿದ್ದಕ್ಕೆ ಚೂಂಟಿ ಆಡಿದ್ದಕ್ಕೆ ಹಿರಿಯರ ಕುಡ್ಸೋದ ನೋಡೊಂದ್ ಇಟ್ಟ ನೀನಾರ ಹೇಳೊಂದ್ ಇಟ್ಟ ಇವ್ರಿಗೆ.
ಏನು ಸಣ್ಣ ಸಣ್ಣ ಹುಡುಗರು ಜಗಳ ಆಡ್ತಾರ ಮತ್ತು ಕುಡ್ಕೋತಾರ. ಆಜು ಬಾಜು ಇರ್ತೀವಂದ್ರೆ ಕೂಡಿ ಬಾಳಬೇಕು, ಅಣ್ತಮ್ರಂಗೆ ಇರ್ಬೇಕು. ಏನು ಸುಮ್ಮನೆ ಜಗಳ ಮಾಡ್ತೀರಿ, ಎಷ್ಟಕ್ಕೆ ಬರ್ತೀರಿ ಏನಿಲ್ಲ? ಹಾಂ.
ಅಲ್ಲೂ ದೊಡ್ಡ ದೊಡ್ಡ ಕೇಸ್ ತಂಬರ್ರಿ, ನಿಮ್ಗೂ ಆಗಿರ್ಬೇಕ ನಮಗೂ ಆಗಿರ್ಬೇಕ. ಏನಿದೆ ಚೂಟಿದಂತ ಕಡ್ದಂತ ಎಂತಂತ ಕೇಸ್ ಇವ?
ನೀವೆಂತ ಹಿರಿಯರ್ರಿ, ಕಡ್ದ ಬಡ್ದ ಪಂಚಾಯತಿ ಅದಕ್ಕೆ ಕುಂದ್ರಿಸಿದ್ರಿ ಅನ್ನಾಕತ್ತೀರಿ ನೀವು. ಇವತ್ತ ಕಡ್ದಾನ್ರಿ, ನಾಳೆ ಬಡಿತಾನ, ಆಮೇಲೆ ಹೊಡೆದ ಚೀಲ್ದಾಗ ತುಂಬಿ ಎಲ್ಲಾರ ಒಗದ. ಈಗ ಸಣ್ಣದಿದ್ದಾಗ ಮುಚ್ಚಾಕ್ ನೋಡ್ಬೇಕ್ರಿ ಅದಕ್ಕೆ. ಈಗ ಕಡ್ದಾನ್ರಿ, ನಂಜಿಗಿಂಜ್ ಏರ್ತಂದ್ರೆ ಏನು ಮಾಡ್ತೀರಿ? ಹೆಚ್ಚು ಕಮ್ಮಿ ಆತಂದ್ರ ಲಕ್ಷಾಂತರ ರೂಪಾಯಿ ರೊಕ್ಕ ಹಾಕ್ಬೇಕ್ರಿ ನಾವು. ಅದಕ್ಕೆ 1000 ರೂಪಾಯಿ ಕೊಡಪ್ಪ ದವಾಖಾನಿಗೆ ತೋರಿಸ್ತೇನೆ ಅಂದ್ರ ಕೊಡುದಿಲ್ಲ ಅನ್ನಕತ್ತಾನ್ರಿ ಇವ.
ಅಲ್ರಿ, ಹುಡುಗರು ಜಗಳ ಮಾಡಿರ್ತಾರ, ಆ ಸಂಭಾಸ್ಕೋಬೇಕ್ರಿ. ಒಮ್ಮೆ 1000 ರೂಪಾಯಿ ಕೊಡಿ, 2000 ರೂಪಾಯಿ ಕೊಡಿ, 3000 ರೂಪಾಯಿ ಕೊಡಂದ್ರ
ಅಲ್ರಿ ಸಂಭಾಸ್ಕೋಬೇಕಂದ್ರ ಹೆಂಗ್ರಿ? ಸಂಭಾಸ್ಕೋತೀವಿ ಬಿಡ್ರಿ, ಅದ್ರಾಗ ಏನಿಲ್ಲ. ಹಿಂಗ ಚೂಟಿ ಒಂದೊಂದು ಕೆಜಿ ಎರಡೆರಡು ಕೆಜಿ ಚಿಕನ್ ತಕ್ಕೊಂಡ್ಬಿಟ್ರೆ ಮೈಯಾಗಿಂತ್ರ ನಾವೇನ್ ಮಾಡೋಣ್ರಿ? ಸತ್ತ ಅಂದ್ರೆ ಏನ್ ಮಾಡ್ತೀರಿ ನೀವು? ತಂದು ಕೊಡ್ತೀರಾ?
ಅಲ್ರಿ ಅಲ್ರಿ, ಅವ್ರ ಹುಡುಗನು ಚುಟ್ಟಿರ್ತಾನ, ನಮ್ ಹುಡುಗನು ಚುಟ್ಟಿರ್ತಾನ, ಹೌದಿಲ್ರಿ?
ತಪ್ಪಿಬ್ಬರದು ಇರ್ತೈತಿ, ಸಂಭಾಸ್ಕೋಬೇಕ.
ಮೊದಲ ಅವನ ಮಗನ ಮುಕ್ಕಳ್ಯಾಗ ಸೊಕ್ಕ ಐತ್ರಿ, ಮೊದಲ ಅವ್ನ್ ಚೂಟ್ಯಾನಂತ್ರಿ.
ಏನೋ ತಮ್ಮ, ಮೊದಲು ನೀನ ಚುಂಟಿದೆ ಅಂತಲ್ಲ, ಅವ್ನು ತಿಳಿದೈತಿಲ್ಲ ನಿನಗ? ಸಣ್ಣವಾಗಿ ಸಣ್ಣ ಬುದ್ಧಿ ಇರೋದು ಬೇಡ ನಿನಗ. ಅಲ್ಲಿ ನೀವು ಹೊಡೆದಾಡಬಾರ್ದು, ಏನೋ ಮಾಡಬಾರ್ದು, ಕೂಡಿ ಆಡಾರು ನೀವು. ಮತ್ತೆ ಇಲ್ಲಿ ತಂದೆ ಮುಂದೆ ಬಂದು ಹೇಳಿ ಇಬ್ಬರಿಗೂ ನ್ಯಾಯ ಆತವ್ರು. ಹಂಗೆ ಮಾಡಕ್ ಹೋಗ್ಬಾರ್ದಂಗ.
ಗೌಡ್ರ, ನನ್ ಮಗ ಬಾಳ ಸಂಭಾಯ್ತದನ್ರಿ. ಅವ್ರ ಮಗನ ಚುಟು ಹೊಡಿರ್ ಮಾಡಿರ್ಬೇಕ್ರಿ. ಹೇಳ್ತೇನ್ರಿ ಇವಂಗ, ಅವ್ನ ಜೊತೆ ಹೋಗ್ಬೇಡ ಹೋಗ್ಬೇಡ ಅಂತಂದ್ರು ಮತ್ತು ಅವ್ನ ಮುಕ್ಳಾಗ ಬಗ ಹೊಕ್ಕ ನೀವಾರ.
ನಮ್ಮಣ್ಣೆಲ್ಲ ಹಂಗ ಚುಟೋದಿಲ್ರಿ, ಅವ್ರ ಚುಟ್ಟಿರ್ಬೇಕ್ ನೋಡ್ರಿ.
ಗೌಡ್ರೆ, ಇವ್ರ ಮಗ ಏನ್ ಸಂಭಾವಿತ ಅಲ್ರಿ. ಅವ್ನ್ ಚುಟ್ರಿ ಅದಕ್ಕ ಇವ್ನು ಚುಟ್ರಿತಾನ. ಅವ್ ಹೆಂಗ ಮತ್ ಮಗನ ಹಂಗ. ಏ, ನನ್ ಸುದ್ದಿ ಬರಕ್ ಹೋಗ್ಬೇಡ. ಏನ್ ಮಾಡ್ತಿ? ಏನ್ ಮಾಡ್ತಿ? ಏ, ಏನ? ಬಿಡ್ರಿ, ಬಿಡ್ರಿ, ಬರ್ರಿ. ಏನ್ ಮಾಡ್ತಿ? ಹೌದು.
ಪಂಚಾಯತ್ ಕುಂತ್ರಿ ಜಗಳ ಮಾಡಕ್ ಬಂದ್ರಿ ನೀವು?
ಎಷ್ಟ್ ಮಾತಾಡ್ತಾರ್ ನೋಡ್ರಿ.
ಯಾರು ಮಾತಾಡಂಗಿಲ್ಲ, ಸುಮ್ಮನೆ.
ನೋಡ್ರಿ ಗೌಡ್ರ ಅವ್ರು.
ಎಷ್ಟು ಮಾತಾಡ್ತಾರ್ ನೋಡ್ರಿ.
ಕಿಮ್ಮತ್ತಿಲ್ಲ.
ಅಲ್ಲ, ಒಂಚೂರು ಗೊತ್ತಾಕೈತಿಲ್ಲ ನೋಡ್ರಿ.
ಎದಕ್ಕದೇನೋ ಇಲ್ಲ.
ಏ, ಹೋಗ್ ಮೊದ್ಲು. ನೀ ನೋಡ್ಕೊ ಫಸ್ಟ್.
ಸುಮ್ ಕುಂದ್ರೆ, ನೀ ಸುಮ್ ಕುಂದ್ರೆ.
ನೀವ್ ನೋಡ್ಕೊಮ್ಮ, ನಿಂದು ನೋಡ್ಕೊ ಮೊದಲ.
ನಿಂದು ನೋಡ್ಕೊರ.
ಮೈ ಮೇಲೆ ಬರಾಕತ್ತಾಳ ಪಂಚಾಯ್ತಿ ಒಳಗ ಇಲ್ಲೇ.
ಮತ್ತೇನ್ ಹೊಡಿತಾಳಕಿ ಮತ್ತೆ? ನಿನ್ ಹೆಂಡ್ತಿ ನನ್ ಮೇಲೆ ಬರ್ತಾಳಲ್ಲ. ನಿನ್ ಮಗ ನೀನ್ ನೋಡ್ಕೊ ಫಸ್ಟ್.
ಊರಿಗೆ ಬೆಂಕಿ ಹಚ್ಚಿ ಸುಮ್ಕಾರ ನೀನು.
ಎದಕ್ ಬಂದ್ರಿ ಇಲ್ಲಿ? ದೊಡ್ಡವ್ರ್ ಇಲ್ಲ ಇಲ್ಲಿ.
ಸಣ್ಣ ಹುಡುಗರು ಎಷ್ಟು ದೊಡ್ಡ ಮಾಡ್ತಾರು?
ಪಂಚಾಯತಿ ಮಾಡಿ.
ಬಿಡ್ರಿ, ಹೊಡಿಬೇಡ್ರಿ.
ಇವನ್ ಸಲುವಾಗಿ ನೋಡ್ರಿ ಅದ.
ದೊಡ್ಡವ್ರ ಮುಂದೆ ಹಿಂಗ ಮಾಡ್ತಿ?
ನೋಡ್ರಪ್ಪ, ನಿಮಗೆ ಇಲ್ಲಿ ತನಕ ಹೇಳಿದ್ದು ಆತೆ. ನೀವು ಎಷ್ಟು ಹೊಡೆದಾಡ್ರಿ ನಮ್ಮನ್ನ ಇಲ್ಲಿ ಮುಂದೆ ಕುಂದಿರ್ಸ್ಕೊಂಡ ಕಾರ ಇದು ಸರಿ ಅಲ್ಲ. ನೀವು ಇದೇ ರೀತಿ ಏನು ಮಾಡ್ಕೊಂತ ಹೋಗ್ತೇವೆ ಅಂದ್ರೆ ನಿಮ್ಮದು ಮನ್ಯಾಗ ಯಾವ್ದೋ ಕಾರ್ಯ ಇದ್ರು ನಾವು ಬರೋದಿಲ್ಲ. ಮತ್ತೆ ನಿಮಗಾದ್ರೂ ಹೇಳ್ತೇನೆ, ಹಾ, ನೀವು ನಾಲ್ಕು ಮಂದಿ ಹಿರಿಯರ ಕಿಮ್ಮತ್ತು ಕೊಟ್ಟು ನಡ್ಕೊಳಂಗೆ ಹೋಗಿದ್ರೆ ಸುಮ್ಕ ಇರ್ರಿ. ಇಲ್ಲ ಅಂದ್ರೆ ನೀವು ನಿಮ್ದು ಮಾಡ್ಕೊಂತ ಹೋಗ್ರಿ, ನಮ್ಮ ಸನ್ಯಾಕ್ನ ಬರಕ್ ಹೋಗ್ಬೇಡ್ರಿ ನೀವು. ಹೆಂಗ ಮತ್ತೆ ನಾ ಹೇಳೋದೇನು ಸರಿ ಐತೆ ಏನ್ ತಪ್ಪೈತೆ ಮತ್ತೆ?
ಬರೋಬ್ಬರಿ ಐತಿ.
ಹಾ.
ಬರಬ್ಬರ ಗೌಡ್ರ.
ನಾ ಏನ್ ದೊಡ್ಡದ್ ಮಾಡುದಿಲ್ರಿ ಗೌಡ್ರ, 1000 ರೂಪಾಯಿ ಕೊಟ್ಟು ಬಿಡನ್ರಿ, ದವಾಖಾನಿಗ್ ತೋರ್ಸಾಕ ಮುಗಿಸ್ಬಿಡ್ತೇನೆ ನಾನು.
1000 ರೂಪಾಯಿ ಬೇಕ ನಮ್ಮ ಮಗನ ನಿನಗ? 10 ರೂಪಾಯಿ ಚೀಟಿ ತೆಗ್ಸಿದೆಪ್ಪ ಅಂದ್ರ ಸಿವಿಲ್ ಆಸ್ಪತ್ರೆನಾಗ ಇಂಜೆಕ್ಷನ್ ಚುಚ್ಚಿ ಕಳಿಸ್ತಾರ. 1000 ರೂಪಾಯಿ ಬೇಕಂತ 1000 ರೂಪಾಯಿ ಮಗನಗ ಏನ್ ಮಾಡ್ತಿ 1000 ರೂಪಾಯಿ? ನಾಟಕ ಮಾಡಕತ್ತಿ ಇಲ್ಲೇ ಬಂದ ಹೋಗ ಸಿವಿಲ್ ಆಸ್ಪತ್ರೆಗೆ ಹೋಗ.
ನೋಡ್ರಿ ಗೌಡ್ರೆ, ಮುಗಳಾಗಿತ್ತಾನ ಬುದ್ಧಿ, 1000 ರೂಪಾಯಿ ಬೇಕಂತ್ರಿ.
ಇಷ್ಟ್ ಜಗಳ ಮಾಡಿದ್ರು 1000 ರೂಪಾಯಿ ಕೇಳಕತ್ತಾನ, ಒಂದ್ ದಿವ್ಸದ ಪಗಾರ ಕೇಳಕತ್ತಾನ್ರಿ ಈಗ ಅವ.
ನೋಡ್ರಪ್ಪ, ಇವಂಗೂ ಬುದ್ಧಿ ಬರ್ಬೇಕಂದ್ರ ಇವಂಗೂ ಬುದ್ಧಿ ಬರ್ಬೇಕಂದ್ರ ಒಂದೊಂದ್ ಸಾವಿರ ರೂಪಾಯಿ ದಂಡ ಹಾಕ್ಬಿಡೋಣ, ಹೆಂಗಂತೀರಿ?
ಕರೆಕ್ಟ್ ಐತಿ. ನೀನು 1000 ರೂಪಾಯಿ ಪಂಚಾಯತಿಗೆ ಇಡಪ್ಪ ದಂಡ, ನೀನು 1000 ರೂಪಾಯಿ ಇಡಪ್ಪ ಪಂಚಾಯತಿಗೆ ದಂಡ. ಇದ ನಿಮ್ ಶಿಕ್ಷೆ. ಸಣ್ಣ ಸಣ್ಣ ಹುಡುಗರು ಮಾತು ಕೇಳ್ಕೊಂಡು ಜಗಳಕ್ಕೆ ಬರ್ತೀರನ? ಪಂಚಾಯತಿ ಅಂದ್ರೆ ಮಸೀರ್ ತಿಳಿದಿರ ನೀವು? ರೊಕ್ಕ ಇಡ್ರಿ ದಂಡ.
ಹೇಳಿದ್ದ ಅರ್ಥ ಆಕೈತಿಲ್ಲ? ಏನು ವಿಚಾರಣೆ ಮಾಡೋಂಗಿಲ್ಲ. ಅವನ ಮೂತಿನೂ ನೀನು ನೋಡೋಂಗಿಲ್ಲ, ನಿನ್ನ ಮೂತಿನೂ ಅವ್ನು ನೋಡೋಂಗಿಲ್ಲ. ಸುಮ್ ಕೈ ನಕ್ಕೊಂತ ಹೋಗ್ಬೇಕು. ನೀನು 1,000 ಇಡ, ನೀನು 1,000 ಇಡ, ಇಬ್ಬರು ಒಂದೊಂದು ಸಾವಿರ ಇಟ್ಟು ಕಾರ ಹಿರಿಯರ ಕೈ ಮುಗದ ಇನ್ನೊಮ್ಮೆ ನಾವು ತಪ್ಪು ಮಾಡೋದಲ್ಪ ಅಂತೇಳಿ ಒಪ್ಕೊಂಡು ಹೋಗ್ರಿ.
ಹಿಂಗ್ ಮಾಡಿದ್ರೆ ಬರ್ಬರಿ ಇವ್ರಿಗೆ, ಹಿಂಗ್ ಮಾಡಿದ್ರೆ ಬುದ್ಧಿ ಬೆಟ್ಟಾಕೈತಿ. ಇನ್ನೊಮ್ಮೆ ಸಣ್ಣ ಹುಡುಗರ ಸಂಬಂಧ ಜಗಳ ಮಾಡಿ ಬರೋಂಗಿಲ್ಲ ಇವ್ರಿಗೆ.
ತಗೋರಿ.
ಇವ್ ರೊಕ್ಕ ತಗೋರ ನಿನ್ನು. ಅದ ನನ್ನ ಕಡೆ ರೊಕ್ಕ ಇಲ್ರಿ ಈಗ. 2 ದಿನ ಬಿಟ್ಟು ಕೊಡ್ತೇನಂತ್ರಿ 1,000 ರೂಪಾಯಿ.
ಕೊಡಬೇಕಾ ಮತ್ತೆ? ಈಗ ಅವ್ರು ಕೊಟ್ಟಾರ ನೋಡ, ನಿನ್ ಮುಂದೆ ಸೊನ್ನೆ 2 ದಿನ ಬಿಟ್ಟು ಕೊಡಬೇಕಾ ಮತ್ತೆ?
ಇಲ್ಲಾಂದ್ರ ಮನೆಗೆ ಬರ್ತೇವ ಮತ್ತೆ.
ಅಲ್ಲೋ ಅಲ್ಲಿ ಪಂಚಾಯತ್ಯಾಗ 1,000 ರೂಪಾಯಿ ಕೊಡು ಬದ್ಲಿ ನನಗೆ 500 ರೂಪಾಯಿ ಕೊಟ್ಟಿದ್ರೆ ಮುಗಿಸ್ಬಿಡ್ತಿದ್ನಿಪ್ಪ ಲಪಡ ನಾನೇ.
ಅದ ಯೋಚನೆ ಆಗಳಿಂತ್ರ ಯೋಚನೆ ಅದ ಮಾಡತ್ತೆ ನಾನು.
ಕೇಳಿಲ್ಲ, ನನಗೆ ಏನಾರ 1,000 ರೂಪಾಯಿ ಕೊಡ ಅಂತೇಳಿ ಮನಿ ಮಠ ಬಂದ್ರೆ ಕೊಡುದಿಲ್ಲ ಹೋಗ್ರಿ ಅಂತೇಳಿ ಕಳಿಸ್ಬಿಡ್ತೇನೆ ನಾ ಅವರಿಗೆ.
ಹಾ.
ಮತ್ತೆ.
ಸುಮ್ನ 1,000 ರೂಪಾಯಿ ಕಳ್ಕೊಂಡ್ರಲ್ರಿ ಅಣ್ಣಾರ.
ಏ ಬಾಲಿ, ಕ್ರಿಕೆಟ್ ಆಡಕ್ ಹೋಗ್ ಬಾ.
ಹಾ ಹಾ.